ಖ್ಯಾತ ನಟಿ ರೂಪದರ್ಶಿ ಪೂನಂ ಇನ್ನಿಲ್ಲ. ಬಾಲಿವುಡ್ ನಟಿ ಪೂನಂ ಪಾಂಡೆ ಕ್ಯಾನ್ಸರ್ನಿಂದ ಸಾವನ್ನಪ್ಪಿರುವಂಥದ್ದು. ಮೂವತ್ತೆರಡು ವರ್ಷದ ನಟಿ ರಿಯಾಲಿಟಿ ಶೋ ಹಾಗೆ ಮಾಡ್ಲಿಂಗ್ ಮುಖಾಂತರವಾಗಿ ಖ್ಯಾತಿಯನ್ನ ಪಡೆದುಕೊಂಡಿದ್ರು. ಆದರೆ ಕ್ಯಾನ್ಸರ್ನಿಂದ ಇಹಲೋಕವನ್ನ ತ್ಯಜಿಸಿದ್ದಾರೆ. ಮೂವತ್ತೆರಡನೇ ವಯಸ್ಸಿಗೆ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ ಪೂನಂ ಪಾಂಡೆ. ಗರ್ಭಕೋಶದ ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಸಾವನ್ನಪ್ಪಿದ್ದಾರೆ. ಖ್ಯಾತ ರೂಪದರ್ಶಿ ಬಾಲಿವುಡ್ನ ನಟಿ ಪೂನಂ ಪಾಂಡೆ ಇನ್ನಿಲ್ಲ, ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ. ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಾಗ್ಬೋದು, ಮಾಡ್ಲಿಂಗ್ ಹಾಗೆ ಆಲ್ಬಮ್ ವಿಡಿಯೋಗಳಾಗಿರ್ಬೋದು, ಇದರ ಮುಖಾಂತರವಾಗಿ ಗುರುತಿಸ್ಕೊಂಡಿದ್ದಂತಹ ನಟಿ. ಅತಿ ಹೆಚ್ಚು ವಯಸ್ಸು ಕೂಡ ಆಗಿರಲಿಲ್ಲ, ಕೇವಲ ಮೂವತ್ತೆರಡು ವರ್ಷ ಅಷ್ಟೇ. ಆದರೆ ಮೂವತ್ತೆರಡನೇ ವಯಸ್ಸಿಗೆ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಇದರಿಂದ ಒಂದು ರೀತಿ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ. ತಡರಾತ್ರಿ ನಿಧನರಾದ್ರು ಅಂತ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಕೂಡ, ಅಂದ್ರೆ ಹ್ಯಾಂಡಲಲ್ಲಿ ಅಧಿಕೃತವಾಗಿ ಪೋಸ್ಟ್ ಅನ್ನ ಕೂಡ ಹಂಚಿಕೊಳ್ಳಲಾಗಿತ್ತು.
ಮಾತಾಡಿ.
ಗರ್ಭಕೋಶದ ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಸಾವನ್ನಪ್ಪಿದ್ದಾರೆ.
ಸರ್, ಡೆಸ್ಕಲ್ಲಿ.
ಭಾರತೀಯ ರೂಪದರ್ಶಿ ನಟಿ ಪೂನಂ ಪಾಂಡೆ ನಿಧನರಾಗಿದ್ದಾರೆ. ಚಿಕಿತ್ಸೆ ಫಲಿಸದೆ ನಿಧನರಾಗಿದ್ದಾರೆ ಅಂತ ಅವರ ಮ್ಯಾನೇಜರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಖುದ್ದು ಪೂನಂ ಅಧಿಕೃತ ಇನ್ಸ್ಟಾಗ್ರಾಮ್ನಿಂದ ಆಘಾತ ಸುದ್ದಿ ಹೊರಬಿದ್ದಿದೆ. ಇಂದು ಬೆಳಗ್ಗೆ ನಮಗೆ ಕಠಿಣವಾದಂತಹ ಸಮಯ, ನಮ್ಮ ಪ್ರೀತಿಯ ಪೂನಂ ಅವರು ಗರ್ಭಕಂಠದ ಕ್ಯಾನ್ಸರ್ನಿಂದ ನಿಧನರಾಗಿದ್ದಾರೆ ಅಂತ ತಿಳಿಸೋದಕ್ಕೆ ತುಂಬಾ ದುಃಖ ಆಗ್ತಾ ಇದೆ ಅಂತ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿತ್ತು. ದುಃಖದ ಸಮಯದಲ್ಲಿ ಅವರನ್ನ ಪ್ರೀತಿಯಿಂದ ನೆನಪಿಸ್ಕೊಳ್ಳೋಣ ಅನ್ನುವ ಮಾತನ್ನು ಕೂಡ ಪೋಸ್ಟ್ನಲ್ಲಿ ಹಾಕಲಾಗಿತ್ತು. ಒಂದು ರೀತಿ ಈ ಸುದ್ದಿ ಶಾಕ್ ಎಲ್ರಿಗೂ ಕೂಡ. ಕೆಲವೊಂದಿಷ್ಟು ಜನ ಇದನ್ನ ನಂಬೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಪೂನಂ ಪಾಂಡೆ ಅವರು ಅತಿ ಹೆಚ್ಚಾಗಿ ಹೆಸರುವಾಸಿಯಾದಂಥದ್ದು ಎರಡ್ ಸಾವಿರದ ಹನ್ನೊಂದರ ಕ್ರಿಕೆಟ್ ವಿಶ್ವಕಪ್ ಫೈನಲ್ ಮುಂಚಿತವಾಗಿ ಒಂದು ವಿಡಿಯೋ ಸಂದೇಶವನ್ನ ಕೂಡ ಕಳಿಸಿದ್ರು. ಅದಾದ ನಂತರವಾಗಿ ಭಾರತೀಯ ಭಾರತ ಅಂತಿಮ ಪಂದ್ಯದಲ್ಲಿ ಗೆದ್ರೆ ತಾನು ಬಟ್ಟೆಯನ್ನ ತೆಗೆದು ಬೆತ್ತಲಾಗಿ ಓಡ್ತೀನಿ ಅಂತ ಕೂಡ ಒಂದು ಚಾಲೆಂಜ್ ಅನ್ನ ಹಾಕಿದ್ರು. ಅವರ ಜನಪ್ರಿಯತೆ ಆಗ ಅತಿ ಹೆಚ್ಚು ಖ್ಯಾತಿಯನ್ನ ಪಡೆದಿತ್ತು. ಪೂನಂ ಪಾಂಡೆ ಅನ್ನುವಂಥವ್ರು ಯಾರು ಅನ್ನೋದು ಎಲ್ಲಾ ಕಡೆ ಕೂಡ ಹರಿದಾಡ್ತಾ ಇತ್ತು. ಅದಾದ ನಂತರವಾಗಿ ಆ ಯಾರಿಗೂ ಕೂಡ ಅಷ್ಟು ಈ ಸುದ್ದಿ ಗೊತ್ತಿರಲಿಲ್ಲ ಅವರಿಗೆ ಕ್ಯಾನ್ಸರ್ ಇದೆ ಅನ್ನುವಂಥದ್ದು, ಗರ್ಭಕಂಠದ ಕ್ಯಾನ್ಸರ್ ಇದೆ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಅನ್ನುವಂಥದ್ದು ಅಷ್ಟು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಅವರ ನಿಧನದ ಸುದ್ದಿ ಸಾಕಷ್ಟು ಬೇಸರವನ್ನ ತಂದುಕೊಟ್ಟಿದೆ. ಚಿಕಿತ್ಸೆ ಫಲಿಸದೆ ಕನ್ನಡದ ಲವ್ is Poison ಸೇರಿ ಹಲವು ಚಿತ್ರಗಳಲ್ಲಿ ನಟನೆಯನ್ನ ಕೂಡ ಮಾಡಿದ್ದಾರೆ. ಹಿಂದಿಯ ಒಂದು ಅರ್ಧ ಡಜನ್ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ ಪೂನಂ ಅವರು. ಅತಿ ಹೆಚ್ಚಾಗಿ ಹಿಂದಿ ಚಿತ್ರರಂಗದಲ್ಲಿ ಹಾಗೆ ತಮ್ಮ ಮಾದಕ ಸೌಂದರ್ಯ, ಮಾದಕ ನೋಟ ಇದರ ಮುಖಾಂತರವಾಗಿ ಸಾಕಷ್ಟು ಹೆಸರುವಾಸಿಯಾಗಿದ್ರು.
ಜೊತೆಗೆ ಯುವಕರ ಮೋಸ್ಟ್ ಫೇವ್ರೇಟ್, ತಮ್ಮ ಹಾಟ್ ಹಾಟ್ ಫೋಟೋಶೂಟ್ಗಳಾಗಿರ್ಬೋದು, ಹಾಟ್ ವಿಡಿಯೋಸ್ಗಳಾಗಿರ್ಬೋದು, ಇದೆಲ್ಲದರ ಮುಖಾಂತರವಾಗಿ ಯುವಕರ ನಿದ್ದೆಯನ್ನ ಗೆಡಿಸಿದಂತಹ ಮಾದಕ ಸುಂದರಿ. ಆದರೆ ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳಿಂದಲೂ ಕೂಡ ಹೆಸರು ಹೆಸರುವಾಸಿ ಆಗ್ತಾ ಇದ್ದಂಥವರು. ಆದರೆ ತನ್ನ ಅತಿ ಚಿಕ್ಕ ವಯಸ್ಸಿಗೆ ನಿಧನರಾಗಿದ್ದಾರೆ. ಮಾಡೆಲ್ ಆಗಿ ಗುರುತಿಸಿಕೊಂಡಿದ್ದಂಥವರು. ಅವರ ಮ್ಯಾನೇಜರ್ ಇದರ ಬಗ್ಗೆ ಅಧಿಕೃತವಾಗಿ ಪೋಸ್ಟನ್ನು ಕೂಡ ಹಾಕಿದ್ದಾರೆ. ದುಃಖದ ಸಮಯದಲ್ಲಿ ನಾವೆಲ್ಲರೂ ಕೂಡ ಅವರನ್ನ ಪ್ರೀತಿಯಿಂದ ಕಳಿಸ್ಕೊಡೋಣ ಎನ್ನುವ ಮಾತನ್ನು ಕೂಡ ಹೇಳಿರುವಂಥದ್ದು. ಗಾಸಿಪ್ಗಳ ಮುಖಾಂತರವಾಗಿ ಹೆಚ್ಚು ಗುಲ್ಲೆಪ್ಸಿದ್ರು ಪೂನಂ ಪಾಂಡೆ. ಕನ್ನಡದಲ್ಲೂ ಕೂಡ ಒಂದು cinema ವನ್ನ ಮಾಡಿದ್ರು, ಮೊದಲೇ ಹೇಳಿದ ರೀತಿಯಲ್ಲಿ ಲವ್ is Poison ಅಂತ ಸೇರಿ ಹಿಂದಿಯಲ್ಲೂ ಕೂಡ ಅತಿ ಹೆಚ್ಚಾಗಿ cinema ವನ್ನ ಮಾಡಿರುವುದು. ಆದರೆ ಅವರ ಅಕಾಲಿಕ ನಿಧನದ ಸುದ್ದಿ ಒಂದು ರೀತಿ ಎಲ್ರಿಗೂ ಕೂಡ ಬೇಸರ ಉಂಟು ಮಾಡಿದೆ. ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಕಮೆಂಟ್ನಲ್ಲಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕೃತವಾಗಿ ಯಾರು ಕೂಡ ಪೂನಂ ಪಾಂಡೆ ಅವರ ಈ ಒಂದು ಸಾವಿನ ಸುದ್ದಿಯನ್ನ ಮೊದಲು ಒಪ್ಕೊಂಡಿರ್ಲಿಲ್ಲ. ಯಾರೋ ಹ್ಯಾಕ್ ಮಾಡಿರ್ಬೋದು, ಅದು ಇದು ಅಂತ ಕೆಲವೊಂದಿಷ್ಟು ಮಾತುಗಳು ಹರಿದಾಡ್ತಾ ಇತ್ತು. ಆದರೆ ಅವರ ಮ್ಯಾನೇಜರೇ ಇದನ್ನ ಪೋಸ್ಟ್ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಯತೀಶ್, ನೇರ ಸಂಪರ್ಕದಲ್ಲಿದ್ದಾರೆ. ಯತೀಶ್, ಪ್ರಮುಖವಾಗಿ ಯುವಕರ ಮೋಸ್ಟ್ ಫೇವರೇಟ್ ಹಾಗೆ ಸದಾ ಕಾಂಟ್ರವರ್ಸಿಗಳಿಂದಲೇ ಹೆಸರುವಾಸಿಯಾಗಿದ್ದಂಥ ಪೂನಂ ಪಾಂಡೆ ಅತಿ ಚಿಕ್ಕ ವಯಸ್ಸಿಗೆ ಇಹಲೋಕವನ್ನ ತ್ಯಜಿಸಿದ್ದಾರೆ. ಇದು ಒಂದು ರೀತಿ ಶಾಕ್.
ಎಸ್, ಅಫ್ಕೋರ್ಸ್ ರೂಪ, ಏನಂತಂದ್ರೆ ನಿಜಕ್ಕೂ ಕೂಡ ಬಾಲಿವುಡ್ಗೆ ಬೆಳ್ಳಂ ಬೆಳಗ್ಗೆ ಶಾಕಿಂಗ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರು ಕೂಡ ಊಹೆ ಮಾಡಿಲ್ಲ ಪೂನಂ ಪಾಂಡೆ ಜೊತೆ ಇಲ್ವಾ ಅಂತ ಈಗಲೂ ಕೂಡ ನಮಗೆ ಪ್ರಶ್ನೆ ಕಾಡುತ್ತೆ. ಯಾಕೆಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಪೂನಂ ಪಾಂಡೆ ತನ್ನ ಮ್ಯಾನೇಜರ್ ಜೊತೆಗೆ ಹೊರಗಡೆ ಬಂದಿದ್ದು, ಒಂದು ಪೋಸ್ಟ್ ಹಾಕಿದ್ರು, it's a black and white suit ಅಂತೇಳಿ ಹಾಕಿದ್ದು ನಾನು ಗಮನಿಸಬೇಕಾಗತ್ತೆ. ಕೇವಲ ಮೂರು ದಿನಗಳ ಹಿಂದೆ ಅಷ್ಟೇ ಮುಂಬೈನಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಆದರೆ ಇವತ್ತ ಪೂನಂ ಪಾಂಡೆ ಇಲ್ಲ ಅಂತ ನಂಬೋದಕ್ಕೆ ತುಂಬಾ ತುಂಬಾ ಕಷ್ಟ ಆಗ್ತದೆ. ಬಟ್ ಈ ಸುದ್ದಿ ನಿಜ ಅಂತ ಒಪ್ಕೊಳ್ಳೇಬೇಕಿದೆ. ಯಾಕೆಂದರೆ ಸ್ಟಾರ್ಟಿಂಗ್ ನಾವು ಕೂಡ ನೀವು ಹೇಳ್ದಂಗೆ ಶಾಕಿಂಗಲ್ಲಿದ್ದು, ಜೊತೆಗೆ ನಂಬೋದಕ್ಕೆ ಸಾಧ್ಯನಾ ಈ ಸುದ್ದಿನ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇತ್ತು. ಸಾಕಷ್ಟು ಬಾರಿ ಪೂನಂ ಪಾಂಡೆ ಮಾತುಗಳು ಅಥವಾ ಏನು ಪೂನಂ ಪಾಂಡೆ ವಿಚಾರಗಳು ಬಗ್ಗೆ ಸುದ್ದಿ ಆಗಿದ್ದುಂಟು. ಇದು ಕೂಡ ಎಲ್ಲೋ ಒಂದು ಕಡೆ ಗಾಸಿಪ್ ಇರ್ಬೋದಾ, ಅಂತೆಲ್ಲರೂ ಅಂದ್ಕೊಂಡಿದ್ರು. ಅಥವಾ ಅವಳ ಪೇಜನ್ನ ಯಾರಾದ್ರೂ ಹ್ಯಾಕ್ ಮಾಡಿ ಈ ಥರ ಪೋಸ್ಟ್ ಮಾಡಿರ್ಬೋದಾ ಅಂತೆಲ್ಲ ಅಂದ್ಕೊಂಡಿದ್ರು. ಆದರೆ ಈಗ ಅಧಿಕೃತವಾಗಿ ಆಕೆಯ ಮ್ಯಾನೇಜರ್ ಹೇಳಿರುವಂಥದ್ದು, ನಿಜಕ್ಕೂ ಕೂಡ ನಾವು ಪೂನಂ ಪಾಂಡೆ ಕಳ್ಕೊಂಡಿದ್ದೀವಿ, ಆಕೆ ಇಲ್ಲದೆ ಈಗ ನಾವೆಲ್ಲರೂ ತಬ್ಬಲಿ ಆಗಿದ್ದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ನಿಮ್ಮೆಲ್ಲ ಪ್ರೀತಿ ಕೊಟ್ಟಿದ್ರಿ, ಈ ಪ್ರೀತಿ ಯಾವತ್ತಿರುತ್ತೆ, ಆದರೆ ಪೂನಂ ಪಾಂಡೆ ಜೊತೆ ಇಲ್ಲ ಅನ್ನೋ ಬೇಸರ ಮಾತುಗಳು ಹಾಕಿರುವಂಥದ್ದು. ಸೊ ನಿಜಕ್ಕೂ ಸಿ ಪೂನಂ ಪಾಂಡೆ ಮಾಡಿರೋದು ಕೇವಲ ಆರೇ ಆರು ಸಿನಿಮಾಗಳು, ಆದರೆ ಆಕೆಯ ಖ್ಯಾತಿ ಇದೆಯಲ್ಲ, ಇಡೀ ಭಾರತದಲ್ಲಿ ಯಾವುದೇ ಭಾಗಕ್ಕೆ ಹೋದರೂ ಕೂಡ ಪೂನಂ ಪಾಂಡೆ ಯಾರು ಅಂತಂದರೆ ಹೇಳ್ಬಿಡ್ತಾರೆ. ಆ ಮಟ್ಟಿಗೆ ಆಕೆ ಹೆಸರನ್ನ ಮಾಡಿದಂಥದ್ದು. What ever it is, ಅವಳು ಹೇಗೆ ಹೆಸರು ಮಾಡಿರೋದು ಪ್ರಶ್ನೆ ಸೆಕೆಂಡ್ ಉಳ್ಕೊಳ್ಳುತ್ತೆ. ಆಕೆ ಅಂತಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ತಾನು ಏನು ಮಾಡೆಲ್ ಆಗಿ ಗುರುತಿಸ್ಕೊಂಡಂಥ ಉತ್ತರ ಪ್ರದೇಶದ ಈ ಹುಡುಗಿ ಅದೊಂದೇ ದಿನಕ್ಕೆ ಸ್ಟಾರ್ ಆಗಿದಂಥದ್ದು ನಿಜಕ್ಕೂ ಕೂಡ ಅಚ್ಚರಿ ಅಂತ ಹೇಳ್ಬೋದು. ಏಕೆಂದರೆ ಮಾಡೆಲ್ ಆಗಿ ಇಡೀ ಬಾಂಬೆಯನ್ನು ಆಳ್ತಿದಂಥ ಹುಡುಗಿ ಒಂದೇ ಒಂದು ಮಾತನ್ನ ಹೇಳಿರ್ತಾಳೆ, ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ವರ್ಲ್ಡ್ ಕಪ್ ಗೆದ್ದರೆ ನಾನು ಬೆತ್ತಲೆಯಾಗಿ ಆ ಮೈದಾನದಲ್ಲಿ ಓಡ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಅದೊಂದು ಮಾತು ಇಡೀ ಭಾರತದಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಅದಾದ್ಮೇಲೆ ಪೂನಂ ಪಾಂಡೆ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾಳೆ. ನಶಾ ಅಂತ ಒಂದು cinema ಬರುತ್ತೆ ಎರಡು ಸಾವಿರದ ಹದಿಮೂರಲ್ಲಿ. ಆ cinema ಕೂಡ ಹಿಟ್ ಆಗದೇ ಇದ್ರೂ ಕೂಡ ಆಕೆಗೆ ಸಾಕಷ್ಟು ಹೆಸರನ್ನು ತಂದುಕೊಡುತ್ತೆ. ಆಕೆ ಬಾಲಿವುಡ್ನಲ್ಲಿ ಚಿರಪರಿತರಾಗಿ ಚಿರಪರಿಚಿತರಾಗಿ ಉಳ್ಕೊಳ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲವ್ is Poison ಅಂತ ಕನ್ನಡ cinema ಮುಖಾಂತರ ಸ್ಯಾಂಡಲ್ವುಡ್ಗೆ ಬರ್ತಾರೆ. ಇಲ್ಲೂ ಕೂಡ ಒಂದು ಸಾಂಗಲ್ಲಿ ಕೆಲಸ ಮಾಡ್ತಾರೆ. ಆ ಸಾಂಗ್ ಕೂಡ ಹಿಟ್ ಆಗುತ್ತೆ. ಇಲ್ಲೂ ಕನ್ನಡಿಗರು ಕೂಡ ಪರಿಚಯ ಆಗ್ತಾಳೆ ಆ ನಟಿ. ಅದಾದ್ಮೇಲೆ ತೆಲುಗು, ಭೋಜ್ಪುರಿ ಹೀಗೆ ನಾಲ್ಕು ಭಾಷೆಯಲ್ಲೂ ಕೂಡ ಆಕೆ ಕೆಲಸವನ್ನು ಮಾಡಿದಾಳೆ. ನಾವು ಹೇಳ್ದಂಗೆ ಕೇವಲ ಆರರಿಂದ ಏಳು ಸಿನಿಮಾಗಳು ಮಾತ್ರ ಮಾಡಿರೋದು. ಆದರೆ ಆಕೆ ಸುದ್ದಿಯಾಗಿದ್ದು ಗಾಸಿಪ್ನಿಂದ, ಕಾಂಟ್ರವರ್ಸಿಗಳಿಂದ. ಒಂದು ಟೈಮಲ್ಲಿ ನೀವೇನೀಗ ಸನ್ನಿ ಲಿಯೋನ್ ಅಂತಂದರೆ ಏನು ಈಗೇನು ಕರಿತೀವಿ ಕ್ವೀನ್ ಅಥವಾ ಬಾಲಿವುಡ್ನ ಸೆಕ್ಸಿಯೆಸ್ಟ್ ನಟಿ ಅಂತ ಏನು ಕರಿತೀವಿ, ಆ ಟೈಮಲ್ಲಿ ನಾವು ಈಗಲೂ ಕೂಡ ನೆನಪು ಮಾಡ್ಕೊಳ್ಳೋದು ಏನೋ ಸನ್ನಿ ಲಿಯೋನನ್ನ.
ನೀಲಿತಾರೆ, ಹೌದು. ಹ್ಮ್
ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆಕೆ ಕೂಡ ಟಕ್ಕರ್ ಕೊಡೋಷ್ಟು ಸುದ್ದಿ ಮಾಡಿದ್ಲು. ನನ್ನ ಮುಂದೆ ಸನ್ನಿ ಲಿಯೋನ್ ಏನೂ ಅಲ್ಲ ನಮ್ಮ ಅಷ್ಟಿಗೆ ಸುದ್ದಿಯನ್ನು ಮಾಡಿದಂಥ ಒಬ್ಳು ಕಾಂಟ್ರವರ್ಸಿ ನಟಿ ಅಂತಲೇ ಹೇಳ್ಬೋದು. ಆ ಮಟ್ಟಿಗೆ ಸುದ್ದಿಯನ್ನು ಮಾಡಿದಂಥ ನಟಿ ಇವತ್ತು ನಮ್ಮೊಂದಿಗಿಲ್ಲ. ನಾನು ಹೇಳ್ದಂಗೆ ಒಂದು ಟೈಮಿಗೆ ನಿಜಕ್ಕೂ ಕೂಡ ಸುದ್ದಿ ಸುದ್ದಿ ನಿಜನಾ ಸುಳ್ಳ ಅಂತ ಪ್ರಶ್ನೆ ಕಾಡ್ತಾ ಇತ್ತು. ಆದರೆ ಅಲ್ಲಿ ಈಗ ಆಕೆಯ ಟ್ವಿಟ್ಟರ್ ಅಂದರೆ ಇನ್ಸ್ಟಾಗ್ರಾಮ್ ಖಾತೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದಿದೆ. ರೂಪಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಯತೀಶ್. ಪ್ರಮುಖವಾಗಿ ಹೌದು, ಯಾಕಂದ್ರೆ ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಅದರ ಜೊತೆಗೆ ಲಾಕಪ್ ಶೋ ಅಂತ ಅದರಲ್ಲಿ ಎಲಿಮಿನೇಟ್ ಆಗಿದ್ರು ಕೂಡ ಕೆಲವೊಂದಿಷ್ಟು ವಿವಾದಗಳಿಂದಲೇ ಆ ಒಂದು ಶೋ ಸುದ್ದಿಯಾಗಿತ್ತು. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಪ್ರಮುಖವಾಗಿ ಹೆಸರು ಕೇಳಿ ಬರ್ತಾ ಇದ್ದಿದ್ದು ಅತಿ ಹೆಚ್ಚಾಗಿ ಪೂನಂ ಪಾಂಡೆಯ ಹೆಸರು ಕೂಡ. ಆದ್ರೆ ಅತಿ ಚಿಕ್ಕ ವಯಸ್ಸಿಗೆ ಇಹಲೋಕವನ್ನ ತ್ಯಜಿಸಿರುವಂಥದ್ದು ಎಲ್ಲರಿಗೂ ಕೂಡ ಬೇಸರದ ಸಂಗತಿ, ಜೊತೆಗೆ ಶಾಕ್ ಕೂಡ ಆಗಿದೆ.